ಬಿಡಿ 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 ನಿಮ್ಮ ಕೈಯಲ್ಲಿ,
ನಿಮ್ಮ ಕೈಯಲ್ಲಿ, ನಿಮ್ಮ ಕೈಯಲ್ಲಿ.
ನಿಮ್ಮ ಕೈಯಲ್ಲಿ, ನಿಮ್ಮ ಕೈಯಲ್ಲಿ.
ಆರೋಗ್ಯವೇ ಆರೋಗ್ಯವೇ ಆರೋಗ್ಯವೇ. ತಂಬಾಕು ತಿಂದರೆ ಕ್ಯಾನ್ಸರ್ ಬರ್ತದೆ. ತಂಬಾಕು ತಿಂದರೆ, ತಂಬಾಕು ತಿಂದರೆ ನಿಮ್ಮ ಆರೋಗ್ಯ, ನಿಮ್ಮ ಆರೋಗ್ಯ, ನಿಮ್ಮ ಆರೋಗ್ಯ. ಬಿಡಿ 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 ಬಿಡಿ. ತಂಬಾಕು ತಿಂದರೆ, ತಂಬಾಕು ತಿಂದರೆ, ತಂಬಾಕು ತಿಂದರೆ, ತಂಬಾಕು ತಿಂದರೆ. ಓಕೆ, ಅಲ್ಲಿಂದ ಒಂದು ಫೋಟೋ ಇತ್ತು ಮೇಡಮ್. ನಿಮ್ಮ ಆರೋಗ್ಯ, ನಿಮ್ಮ ಆರೋಗ್ಯ. ಬಿಡಿ ಬಿಡಿ.
ಇತ್ತೀಚಿನ ದಿನಗಳಲ್ಲಿ ನಮ್ಮ ಯುವಕರು ಅದು ಮತ್ತು ಕೆಲವು ಕಾಲೇಜಿನಲ್ಲಿ ಓದತಕ್ಕಂಥ ಯುವತಿಯರಿಗೂ ಕೂಡ ಈ ತಂಬಾಕಿಗೆ, ಅದರಲ್ಲಿ ಈ ಸಿಗರೇಟುಗೆ ಭಾರಿ ಮಾರು ಹೋಗ್ತಾ ಇದ್ದಾರೆ. ಅದರಿಂದ ಯಾಕೆಂದರೆ ನಾವು ಹೇಳ್ತೀವಿ, prevention is better than cure and precaution is still the best ಅಂತ ಹೇಳ್ತೇವೆ. ಸ್ವಯಂಕೃತ ಅಪರಾಧ ಮತ್ತು ಈ ದುಶ್ಚಟಗಳಿಂದನೇ ಇದು ಆಗುತ್ತೆ.
ಹಾವು ತುಳಿದೇನೆ ಮಾನಿನಿ, ಹಾವು ತುಳಿದೇನೆ, ಹಾವು ತುಳಿದೇನೆ ಮಾನಿನಿ, ಹಾವು ತುಳಿದೇನೆ. ಬೆಂಕಿ ಕಾರುವ ಹೊಗೆಯ ಉಗುಳುವ ಸೊಪ್ಪಿನ ಹೆಸರಿನ ತಪ್ಪು ಚಟದ ಹಾವು ತುಳಿದೇನೆ ಮಾನಿನಿ, ಹಾವು ತುಳಿದೇನೆ, ಹಾವು ತುಳಿದೇನೆ ಮಾನಿನಿ, ಹಾವು ತುಳಿದೇನೆ. ಚಪಲ ಚಿತ್ತದ ಹುತ್ತದೊಳಗೆ ಶ್ವಾಸದೊಳಗಿನ ಮೊತ್ತದೊಳಗೆ, ಚಪಲ ಚಿತ್ತದ ಹುತ್ತದೊಳಗೆ ಶ್ವಾಸದೊಳಗಿನ ಮೊತ್ತದೊಳಗೆ, ಸುತ್ತ ಸುಳಿದು ಸುಳಿಗೆ ಎಳೆಯುವ ಹಾವು ತುಳಿದೇನೆ.
ಸುತ್ತ ಸುಳಿದು ಸುಳಿಗೆ ಎಳೆಯುವ ಹಾವು ತುಳಿದೇನೆ, ಹಾವು ತುಳಿದೇನೆ ಮಾಲಿನಿ ಹಾವು ತುಳಿದೇನೆ. ಅಳುವ ಕೂಸನು ಆಳು ದೊರೆಯನು ಲೆಕ್ಕಿಸದ ಗತಿ ತಂದ ತೆವಲನು. ಅಳುವ ಕೂಸನು ಆಳು ದೊರೆಯನು ಲೆಕ್ಕಿಸದ ಗತಿ ತಂದ ತೆವಲನು. ಮನ್ನ ಮಾಡದೆ ಮಣಿಸಿ ದಣಿಸುವ ಹಾವು ತುಳಿದೇನೆ, ಮನ್ನ ಮಾಡದೆ ಮಣಿಸಿ ದಣಿಸುವ ಹಾವು ತುಳಿದೇನೆ, ಹಾವು ತುಳಿದೇನೆ ಮಾಲಿನಿ ಹಾವು ತುಳಿದೇನೆ.